ಎಲ್ರಿಗೂ ನಮಸ್ಕಾರ. ಪುರವಿಡ ಕ್ರಿಯೇಟಿವ್ಸ್ ಚಾನೆಲ್ನ ವೀಕ್ಷಕರೆಲ್ಲರಿಗೂ ಸಜೀವ ಆರೋಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ಮುಂಚೆ ಕಾರ್ಯಕ್ರಮವೊಂದರಲ್ಲಿ ತ್ವಚೆಯ ಆರೋಗ್ಯದ ಬಗ್ಗೆ ಮಾತನಾಡುತ್ತಾ ನಾವು ತ್ವಚೆಗೆ ಹೊರಗಿಂದ ಏನನ್ನ ಹಾಕ್ತೀವಿ ಅನ್ನೋದಕ್ಕಿಂತ ಬಹಳ ಮುಖ್ಯವಾದದ್ದು ನಾವು ಏನನ್ನ ಸೇವಿಸ್ತೀವಿ ಅಂತ ಹೇಳಿದ್ದೆ. ಆ ನಿಟ್ಟಿನಲ್ಲಿ ನಾನು ಸೇವಿಸುವಂತಹ ಒಣ ಹಣ್ಣುಗಳು, ಬೀಜಗಳು, ಹಾಲು ಮತ್ತು ಬಾಳೆಹಣ್ಣಿನಿಂದ ತಯಾರಿಸಲ್ಪಟ್ಟ ಪಾನೀಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಆ ಕಾರ್ಯಕ್ರಮವನ್ನು ನೋಡಿದಂತಹ ನಮ್ಮ ಹಲವಾರು ಮಹಿಳಾ ವೀಕ್ಷಕರು ಅದರ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ಮಾಡೋದಕ್ಕೆ ಕೇಳಿದ್ರಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ವಿಡಿಯೋ ನಿಮಗಾಗಿ. ಒಂದು ಲೋಟ ಪಾನೀಯಕ್ಕೆ ಬೇಕಾಗುವ ಅಳತೆ: 6ರಿಂದ 8 ಬಾದಾಮಿ, 15ರಿಂದ 20 ಒಣದ್ರಾಕ್ಷಿ, 3ರಿಂದ 4 ವಾಲ್ನಟ್ ಅಕ್ರೂಟ್, 1 ಟೀ ಚಮಚ ಸೂರ್ಯಕಾಂತಿ ಬೀಜ, 1 ಟೀ ಚಮಚ ಚಿಯಾ ಬೀಜ, 2 ಒಣ ಅಂಜೂರದ ತುಂಡುಗಳು, ಅರ್ಧ ಲೋಟ ಹಾಲು, ಒಂದು ಚೆನ್ನಾಗಿ ಹಣ್ಣಾದ ಬಾಳೆಹಣ್ಣು. ಇಷ್ಟು ಪದಾರ್ಥಗಳನ್ನು ರಾತ್ರಿ ನೆನೆಸಿಡಿ. ಬಾಳೆಹಣ್ಣು ನೈಸರ್ಗಿಕ ಸಕ್ಕರೆಯಿಂದ ಕೂಡಿರೋದ್ರಿಂದ ಬೆಳಿಗ್ಗೆ ಅಥವಾ ವ್ಯಾಯಾಮದ ನಂತರ ಕುಡಿದ್ರೆ ತಕ್ಷಣ ಶಕ್ತಿ ಸಿಗುತ್ತೆ. ಬಾದಾಮಿ, ಅಕ್ರೂಟ್ಸ್ ಮತ್ತು ಕುಂಬಳಕಾಯಿ ಬೀಜಗಳಲ್ಲಿ ಇರುವ ಆರೋಗ್ಯಕರ ಕೊಬ್ಬು ದೇಹಕ್ಕೆ ಬಲ ನೀಡುತ್ತೆ ಮತ್ತು ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಅಂಜೂರ, ದ್ರಾಕ್ಷಿ ಮತ್ತು ಚಿಯಾ ಬೀಜಗಳಲ್ಲಿ ಫೈಬರ್ ಅಧಿಕವಾಗಿರೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತೆ ಮತ್ತು ಕಾನ್ಸ್ಟಿಪೇಷನ್, ಮಲಬದ್ಧತೆ ಸಮಸ್ಯೆ ದೂರವಾಗುತ್ತೆ. ಅಕ್ರೂಟ್ಸ್ ಬ್ರೈನ್ ಬೂಸ್ಟರ್ ಎಂದೇ ಪ್ರಸಿದ್ಧ. ಇದು ಮೆಮೊರಿ, ನೆನಪಿನ ಶಕ್ತಿ ಹೆಚ್ಚಾಗಲು ಸಹಕಾರಿಯಾಗಿದೆ. ಅಂಜೂರದಲ್ಲಿ ಐರನ್, ಕಬ್ಬಿಣಾಂಶ ತುಂಬ ಇರೋದ್ರಿಂದ ಹಿಮೋಗ್ಲೋಬಿನ್ ಹೆಚ್ಚಿಸೋದಕ್ಕೆ ಸಹಕಾರಿಯಾಗಿದೆ. ನೆನೆಸಿಟ್ಟ ಈ ಎಲ್ಲ ಪದಾರ್ಥಗಳಿಗೆ ಹಾಲು ಮತ್ತು ಬಾಳೆಹಣ್ಣು ಸೇರಿಸಿ ಮಿಕ್ಸಿಯಲ್ಲಿ ಸಣ್ಣಗೆ ರುಬ್ಬಿಕೊಳ್ಳಿ. ಹೆಚ್ಚು ಪೌಷ್ಟಿಕಾಂಶ ಇರುವ ಈ ಒಣ ಹಣ್ಣುಗಳು, ಹಾಲು ಮತ್ತು ಬಾಳೆಹಣ್ಣಿನ ಸಂಯೋಜನೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ. ಚಿಯಾ ಬೀಜ ಮತ್ತು ಬಾದಾಮಿಯಲ್ಲಿ ಇರುವ ಒಮೆಗಾ-3, ವೈಟಮಿನ್ ಇ ಚರ್ಮಕ್ಕೆ ಹಾಗೂ ಕೂದಲಿಗೆ ಹೊಳಪನ್ನ ಕೊಡುತ್ತೆ. ಪಾನೀಯವನ್ನ ಒಂದು ಗ್ಲಾಸ್ ಕುಡಿದ್ರೆ ಒಂದು ಹೊತ್ತಿನ ಊಟಕ್ಕೆ ಸಮಾನ. ನನ್ನ ಪತಿ ಹಾಗೂ ಮಕ್ಕಳಿಗೂ ಕೂಡ ಇದನ್ನ ಅಭ್ಯಾಸ ಮಾಡಿಸಿದ್ದೀನಿ. ವಯಸ್ಸಿನವರಿಂದ ಹಿರಿಯರವರೆಗೆ ಇದನ್ನ ಸೇವಿಸಬಹುದು. ಎಷ್ಟೋ ಜನ ಅಂದುಕೊಂಡ ಹಾಗೆ ಇದು ದುಬಾರಿಯೂ ಅಲ್ಲ, ಆದರೆ ಅದರ ಪ್ರಯೋಜನಗಳಂತೂ ಅಪರಿಮಿತ. ಕಳೆದ 26 ವರ್ಷಗಳಿಂದ ನಾನು ಅಭ್ಯಾಸದಲ್ಲಿ ಇಟ್ಕೊಂಡಿರುವಂತಹ ಈ ಪಾನೀಯದ ಬಗ್ಗೆ ಇವತ್ತು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದು ನನಗೆ ದಿನವಿಡೀ ಉತ್ಸಾಹ, ಒಂದು ಶಕ್ತಿ, ಸ್ಫೂರ್ತಿಯನ್ನ ಕೊಡುತ್ತೆ. ಒಂದು 4-5 ದಿವಸ ನಾನು ಇದನ್ನ ಕುಡಿಲಿಲ್ಲ ಅಂತಂದ್ರೆ ಏನೋ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಭಾವನೆ ಕೂಡ ಬರುತ್ತೆ. ಅಷ್ಟ್ರ ಮಟ್ಟಿಗೆ ಇದು ನನಗೆ ಅಭ್ಯಾಸವಾಗ್ಬಿಟ್ಟಿದೆ. ಕೆಲವರು ಹೇಳ್ತಾರೆ ಪಚ್ಚ ಬಾಳೆಹಣ್ಣು ಅಷ್ಟು ಒಳ್ಳೇದಲ್ಲ, ದಪ್ಪ ಆಗ್ತೀರಾ ಅಂತ.
ಅದು ಕೆಲವರಿಗೆ ವರ್ಕ್ ಆಗಬಹುದು, ಕೆಲವರಿಗೆ ಆಗದೇ ಇರಬಹುದು. ಉದಾಹರಣೆಗೆ ಇದು ನನಗೆ ತುಂಬಾ ಅಭ್ಯಾಸವಾಗಿ ಬಿಟ್ಟಿದೆ. ಅವರವರ ದೇಹದ ಬಗ್ಗೆ, ಅವರವರ ಆರೋಗ್ಯದ ಬಗ್ಗೆ ಅವ್ರಿಗೆ ಹೆಚ್ಚು ತಿಳುವಳಿಕೆ ಇರೋದ್ರಿಂದ ಸೂಕ್ತವಾದ ಆಹಾರವನ್ನು ಆಯ್ಕೆ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಮತ್ತು ಡಯಾಬಿಟಿಸ್ ಇರೋರು ಅಥವಾ ಇತರೆ ಆರೋಗ್ಯ ಸಮಸ್ಯೆ ಇರೋರು ಇದನ್ನು ಪ್ರಯತ್ನ ಪಡೋ ಮುಂಚೆ ನಿಮ್ಮ ವೈದ್ಯರಿಂದ ಸಲಹೆ ಪಡ್ಕೊಳ್ಳೋದು ಉಚಿತ. ಅವರ ಸಲಹೆ ಇಲ್ಲದೆ ದಯವಿಟ್ಟು ನೀವು ಯಾವುದನ್ನು ಬೇರೆ ಆಹಾರ ಪದ್ಧತಿಯನ್ನು ಪ್ರಾರಂಭಿಸೋದಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ನಾನು ಅಭ್ಯಾಸದಲ್ಲಿ ಇಟ್ಕೊಂಡಿರುವಂತಹ ಕೆಲವು ಆಹಾರ ಪದ್ಧತಿಗಳು ಮತ್ತು ಮನೆ ಮದ್ದುಗಳ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ ನಮ್ಮ ಆರೋಗ್ಯ ಕಾರ್ಯಕ್ರಮ ಸಜೀವದ ಮೂಲಕ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.